Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಏನಿದಿನ ನಮ್ಮ ನಾಡುಪ್ರಭು ಕೆಂಪೇಗೌಡರವರ 515ನೇ ಜಯಂತಿ ಪ್ರಯುಕ್ತ ಎಲ್ಲ ನಮ್ಮ ನಾಡಿನ ಜನತೆಗೆ ನಮ್ಮ ಕಿಸಾನ್ ಕಾಂಗ್ರೆಸ್ ಪಕ್ಷದಿಂದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಬೆಂಗಳೂರು ನಾಡು ಕಟ್ಟಿದಂಥ ನಮ್ಮ ನಾಡುಪ್ರಭು ಕೆಂಪೇಗೌಡರು ಎಲ್ಲ ಜಾತಿ ವರ್ಗಗಳನ್ನು ಜೊತೆಗೂಡಿಸ್ಕೊಂಡೋಗಿ ಇವತ್ತು ಬೆಂಗಳೂರು ನಗರ ಕಟ್ಟಿದ್ದಕ್ಕೆ ಇವತ್ತು ನಮ್ಮ ಭಾರತ ದೇಶದಲ್ಲೇ ಬೆಂಗಳೂರಿಗೆ ಒಂದು ಹೆಸರಿದೆ. ಅದೇ ನಮ್ಮ ಕೆಂಪೇಗೌಡರವರ ಶ್ರಮದಿಂದ ಇವತ್ತು ಬೆಂಗಳೂರು ಆ ಮಟ್ಟಕ್ಕೇರಿದೆ. ಮತ್ತು ನಮ್ಮ ಮುಳಬಾಗಲು ತಾಲೂಕಿನ ನಮ್ಮ ಒಕ್ಕಲಿಗರ ನಾಯಕರ ಬಹುದಿನಗಳ ಬೇಡಿಕೆಯಂತೆ ನಾವೊಂದು ಕೆಂಪೇಗೌಡರವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಬೇಕು ಅಂತ ಭಾಳ ಜನ ಒಂದು ಆಸೆ ಇತ್ತು. ಆದರೆ ಆ ಆಸೆಯನ್ನು ನಮ್ಮ ಮಾಜಿ ಶಾಸಕರಾದಂಥ ಮಾಜಿ ಸಚಿವರಾದಂಥ ಎಚ್ ನಾಗೇಶ್ ಅವರು ತೀರಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಅವರು ಪ್ರಯತ್ನ ಮಾಡಿ ನಮಗೆ 14 ಲಕ್ಷ ಕೊಟ್ಟು ಆ ಜಾಗ ಕೊಡಿಸಿಲ್ಲ ಅಂದಿದ್ರೆ ಖಂಡಿತ ನಾವು ಸ್ಟ್ಯಾಚ್ಯೂ ಅಲ್ಲಿ ನಿರ್ಮಾಣ ಮಾಡೋಕ್ಕಾಗ್ತಾ ಇಲ್ಲ. ಅದ್ರ ಜೊತೆಗೆ ನಮ್ಮ ಆಲಂಗೂರು ಶ್ರೀನಿವಾಸನವರ ಸ್ಟ್ಯಾಚ್ಯೂ ಸುಮಾರು 15 ವರ್ಷಗಳಿಂದ ನಾವು ಪ್ರಾರಂಭ ಮಾಡಿ DV Gundappa ಸರ್ಕಲಲ್ಲೇ ಇತ್ತು. ಅದು ಇವತ್ತು ಯಾವ MLA ಬಂದರೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಷ್ಟಾಕೆ ನಮ್ಮ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರೂ ಮಾಡೋಕ್ಕಾಗಿಲ್ಲ. ಆದರೆ ಆ ಕೆಲಸನ ನಮ್ಮ ನಾಗೇಶ್ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ನಿಜವಾಗಿ ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಕೆಂಪೇಗೌಡ ವಂಶಸ್ಥರ ಪರವಾಗಿ ನಾವೆಲ್ಲರೂ ಅವರಿಗೆ ಶತಕೋಟಿ ವಂದನೆಗಳು ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ನಮ್ಮ ಆ ಸ್ಟ್ಯಾಚು ಪ್ರಾರಂಭ ಮಾಡಿ ಆ ದಿನಾಂಕ ಪ್ರಕಟಿಸಿದ ಮೇಲೆ ಎಲ್ಲ ನಮ್ಮ ಸಂಘ ಸಂಸ್ಥೆ ಎಲ್ಲ ನಾವೆಲ್ಲ ಸೇರಿ ಒಟ್ಟಿಗೆ ಯಾವತ್ತು ನಾವು ಡೇಟ್ ಫಿಕ್ಸ್ ಮಾಡ್ತೀವೋ ಆವತ್ತಿನ ದಿನ ನಮ್ಮ ನಾಗೇಶ್ ಸಾಹೇಬ್ರನ್ನ ಕರೆಸಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ, ಅದೇ ರೀತಿ ನಮ್ಮ ಒಕ್ಕಲಿಗರ ವಂಶಸ್ಥರಿಂದ ಎಲ್ಲರಿಗಿಂತ ಹೆಚ್ಚಾಗಿ ಅವ್ರಿಗೊಂದು ದೊಡ್ಡ ಸನ್ಮಾನ ಮಾಡ್ತೀವಿ ಅಂತ ಹೇಳುತ್ತಾ ನಾನು ಈ ಮಾಧ್ಯಮದ ಮುಖಾಂತರ ಎರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
CBP ಬಗ್ಗೆ ತಾವೇನು?
ಸರ್, ಹಾಲಿನ ದರ ಏನು ಹೆಚ್ಚಾಗಿಲ್ಲ. 50 ಮಿಲಿಯನ್ ಹಾಲು ಪ್ಯಾಕೆಟ್ಗೆ ಎಕ್ಸ್ಟ್ರಾ ಹಾಕಿದ್ದಕ್ಕಂದ್ರೆ 2 ರೂಪಾಯಿ 20 ಪೈಸೆ ಆಗುತ್ತೆ. 20 ಪೈಸೆ ಕಮ್ಮಿ ಮಾಡಿ 2 ರೂಪಾಯಿ ಹಾಕ್ತಾ ಇದ್ದೀವಿ. ಅದೇನು ಯಾರಿಗೇನು ಹೊರೆ ಇಲ್ಲ. ಅದರಿಂದ ಯಾಕಂದರೆ ಆ ಹಾಲು ಕಾಸೇ ತಗೊತಾ ಇರೋದು, ಹಾಲು ರೇಟೇನು ಜಾಸ್ತಿ ಮಾಡಲ್ಲ. ನೀವು ಹೇಳ್ದಂಗೆ ಅರ್ಧ ಲೀಟ್ರ್ ಹಾಲಿಗೆ 2 ರೂಪಾಯಿ ತಗೊಂಡ್ರೆ ಜಾಸ್ತಿ. 50 ಮಿಲಿಯನ್ ಹಾಲು ಜಾಸ್ತಿ ಹಾಕಿದ್ದಕ್ಕೋಸ್ಕರ ಇವತ್ತು, ಯಾಕಂದರೆ ಇವತ್ತು ಹೆಚ್ಚಿನ ಹಾಲು ಬರ್ತಾ ಇದೆ. ನಮ್ಮ ಹೋದ ವರ್ಷಕ್ಕಿಂತ ಈ ಸಲ 1 ಲಕ್ಷ ಲೀಟ್ರ್ ಜಾಸ್ತಿ ಬರ್ತಾ ಇದೆ. ಆ ಹಾಲನ್ನು ರೈತರು ತಗೊಳ್ಳೋದು ರೈತರು ತೊಂದರೆ ಆಗುತ್ತೆ. ರೈತರು ತೊಂದರೆ ಆಗದಿರ ನಾವು ಬರೀ ಹಾಲು ಎಕ್ಸ್ಟ್ರಾ ಕೊಟ್ಟು 2 ರೂಪಾಯಿ ತಗೊಳ್ತಾ ಇದ್ದೀವಿ. ಇದರಲ್ಲಿ ಯಾವುದನ್ನು ಒಂದೇ ಒಂದು ಪೈಸೆ ಕೂಡ ಹಾಲು ಮೇಲೆ ರೇಟ್ ಜಾಸ್ತಿ ಮಾಡಿಲ್ಲ.
ರೈತರಿಗೆ ಪ್ರೋತ್ಸಾಹ ಧನ ಹಾಲಿಂದು ಬರ್ತಾ ಇಲ್ಲ ಯಾವಾಗ?
ಖಂಡಿತ ನೆಕ್ಸ್ಟ್ ಮಂತಲ್ಲಿ ರೈತರದ್ದು ಎಷ್ಟು 6 ತಿಂಗಳದ್ದು 8 ತಿಂಗಳದ್ದು ಪ್ರೋತ್ಸಾಹಧನ ಎಷ್ಟಿದೆಯೋ ಅಷ್ಟು ಖಂಡಿತ ನೆಕ್ಸ್ಟ್ ಮಂತ್ ಖಂಡಿತ ಬರುತ್ತೆ.
ಸರ್, ಈಗ ಪುತ್ಥಳಿಯಲ್ಲಿದೆ ಒಳ್ಳೆ ಆ ಪುತ್ಥಳಿ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಯಾವ ತರ ಇದೆ? ಅದನ್ನು ನೋಡಿದ್ರ ನೀವು?
ಸರ್, ಪುತ್ಥಳಿ ನಾನು ನೋಡಿಲ್ಲ, ಇನ್ನು ಬೀಜ ನಾವು ಅದನ್ನು ಬಿಚ್ಚಿಲ್ಲ, ಬಟ್ ನಾನು ಫೋಟೋ ನೋಡಿದ್ದೀನಿ, ಬೊಮ್ಮಟ್ಟಾಗಿದೆಪ್ಪ, ಅದು ಚೆನ್ನಾಗಿದೆ. ನಮ್ಮ ಆಲಂಗೂರು ಸೀನಣ್ಣವರ ಸ್ಟ್ಯಾಚುನು ಈಗ ಬಂದರೂ ಸೂಪರ್ ಆಗಿದೆ. ಇದಕ್ಕೆ ಮುಂಚೆ ಸರಿ ಇಲ್ಲ, ಅದು ನಾವೇ ಎಲ್ಲ ಹೇಳಿದ್ವಿ, ಇವಾಗ ಎರಡೂ ಚೆನ್ನಾಗಿದೆ.
ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದು ಒಂಥರ ನಮ್ಗೊಂಥರ ಇದಲ್ಲ ಸರ್, ನಮ್ಮ ಒಕ್ಕಲಿಗ ನಾಯಕರು ಸೌಂದರ್ಯ ಸರ್ಕಲಲ್ಲಿ ನಿಲ್ಲಿಸಿ ಎಷ್ಟೋ ಸಾವಿರ ಜನ ದಿನ ಮುಳಬಾಗಲಲ್ಲಿ ಬಂದು ಹೋಗ್ತಾರೆ. ಅಷ್ಟು ಮಾತ್ರ ಎಲ್ಲ ತಾಲೂಕು ನಂಗೆ ಇವಾಗ ಕೋಲಾರ, ನಾನು ಒಂದ್ಸರಿ ಬೆಂಗಳೂರು KR ಪುರ ಹೋದರೆ ಸ್ಟ್ಯಾಚು ನೋಡಿದ್ರೆ ಆನಂದ ಆಗುತ್ತೆ. ಎಲ್ಲ ಕಡೆಯೂ ಇದೆ, ನಮ್ಮ ಮುಳಬಾಗಿಲಲ್ಲೇ ಆ ಸ್ಟ್ಯಾಚು ಇಲ್ದಿದ್ದು. ನಿಜವಾಗಿ ನಮ್ಮ ಆ ಸ್ಟ್ಯಾಚ್ಯೂಗೆ ಸ್ಥಾಪನೆ ಆಗಿದ್ದ ಬಹಳ ಒಳ್ಳೆಯದು.
ಸರ್, ಆ ಥರ ಸ್ಟ್ಯಾಚು ಜಿಲ್ಲೆಯಲ್ಲೇ ಇಲ್ಲ ಅಂತ ಹೇಳ್ತಿದ್ದಾರೆ, ಹೌದಾ?
ಹೌದು, ಖಂಡಿತ ಇಲ್ಲ. ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಚೆನ್ನಾಗಿರೋ ಸ್ಟ್ಯಾಚು ಇದೇ ಫಸ್ಟು. ಅದರಿಂದ ನಮ್ಮ ಇದಕ್ಕೆ ಎಲ್ಲ ಕೈ ಜೋಡಿಸಿ ಎಲ್ಲ ನಾಯಕರು ಕೂಡ ನಾನು ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಯಾವಾಗ ಸರ್ ಅದರ ಉದ್ಘಾಟನೆ ಯಾವಾಗ?
ಅದೇ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, ಒಂದು ಡೇಟ್ ಎಲ್ಲ ಕೂತ್ಕೊಂಡು ಡೇಟ್ ಫಿಕ್ಸ್ ಮಾಡ್ತೀವಿ ಅಂತೇಳಿ. ಆ ಡೇಟ್ ಎಲ್ಲ ಮಾತಾಡ್ತಾರೆ. ಆವತ್ತು ಎಲ್ಲ ನಮ್ಮ ನಾಯಕರೆಲ್ಲ ಬರ್ತಾ ಇದ್ದಾರೆ. ಆವತ್ತು ಡೇಟ್ ಫಿಕ್ಸ್ ಮಾಡಿದಾಗ ನಾವೆಲ್ಲ ಎಲ್ಲ ಕೈ ಜೋಡಿಸಿ ಇದುವರೆಗೂ ಮಾಡದಿರುವಂಥ ಅಷ್ಟು ಚೆನ್ನಾಗಿ ಮಾಡಬೇಕು ಅಂತ ನಾವು ಎಲ್ಲ ತೀರ್ಮಾನ ಮಾಡಿದ್ದು ಮಾಡ್ತೀವಿ.
ನೀವು ಒಂದಾಗಿ ಅಂತ ಹೇಳ್ತೀರಾ? ಹೀಗೆ ಕೆಲವು ಕಾರ್ಯಕ್ರಮಗಳಲ್ಲಿ ಗೌಡರೆಲ್ಲ ಒಂದಾಗಿ ಎಲ್ಲ ಸೇರ್ತೀರಾ?
ಇಲ್ಲ ಇಲ್ಲ ನೋಡಿ ಸರ್, ನಾವೆಲ್ಲ ಒಕ್ಕಲಿಗರೆಲ್ಲ ಒಂದೇ. ಆ ವಿಚಾರದಲ್ಲಿ ಕೆಂಪೇಗೌಡ ವಿಚಾರದಲ್ಲಿ ಒಕ್ಕಲಿಗರಂತಲ್ಲ, ಒಕ್ಕಲು ಒಬ್ಬರಿಗೆ ಸೀಮಿತ ಅಲ್ಲ ಕೆಂಪೇಗೌಡರು. ನಮ್ಮ ಮುಳಬಾಗಿಲು ತಾಲೂಕು ಎಲ್ಲ ಸಂಘ ಸಂಸ್ಥೆಗಳು ಸೇರಿಸ್ಕೊಂಡು, ಎಲ್ಲ ಜನಾಂಗದವರು ಸೇರಿಸ್ಕೊಂಡು, ಸೊ ಇದುವರೆಗೂ ಮಾಡದಿರುವಂಥ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಬೇಕು, ಮಾಡ್ತೀವಿ ಖಂಡಿತ.
2017ರಲ್ಲಿ ಒಂದು ದೊಡ್ಡ ಮಟ್ಟದ ಒಕ್ಕಲಿಗರ ಮೆರವಣಿಗೆ ಆಯ್ತು, ಅದೇ ರೀತಿ ಅದಕ್ಕಿಂತ
ಅದಕ್ಕಿಂತ ಚೆನ್ನಾಗಿ ಮಾಡಬೇಕು. 365 ಹಳ್ಳಿಗಳಿಂದ, 30 ಪಂಚಾಯತಿಗಳಿಂದ ಎಲ್ಲ ಒಕ್ಕಲಿಗ ನಾಯಕರನ್ನೆಲ್ಲ ಎಲ್ಲ ಜನಾಂಗದವ್ರನ್ನ ಜೊತೆ ಹಾಕ್ಕೊಂಡು ನಾನು ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರಿಗೂ ನಾನು ಮಾತಾಡ್ತೀನಿ. ಎಲ್ಲರೂ ಸೇರಿಸ್ಕೊಂಡು ಒಬ್ಬರು ಬಿಡದಿರ ಇದುವರೆಗೂ ಮುಳಬಾಗಿಲು ಇತಿಹಾಸದಲ್ಲಿ ಅಂಥ ಪ್ರೋಗ್ರಾಮ್ ಆಗಿರಬಾರ್ದು, ಆ ರೀತಿ ಮಾಡಬೇಕು ಅಂತೇಳಿ ನಮ್ಮ ಅನಿಸಿಕೆ.
ಮತ್ತೆ ಒಂದೇ ಕಡೆ ಎರಡು ಇದೆಯಲ್ಲ, ಅದು ವಿರೋಧ ಆಗ್ತದೆ.
ಸರ್, ಅದೇನು ಪ್ರಾಬ್ಲಮ್ ಇಲ್ಲ ಸರ್. ಸುಮ್ಮನೆ ಯಾರೋ ಇವ್ರು ಯಾರೋ ಬೇಕಾಗಿ ಮಾಡೋದು ಖಂಡಿತ ಎಲ್ಲ ಸುಮಾರು ಒಂದು ನಾನು 100 ಕಡೆ ನೋಡಿದ್ದೀನಿ. ಇವಾಗ ಮಹಾತ್ಮ ಗಾಂಧಿ ಇರೋ ಕಡೆ ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ಸುಭಾಷ್ ಚಂದ್ರ ಬೋಸ್ ಇರೋ ಕಡೆ ಇಂದಿರಾ ಗಾಂಧಿ ಇದ್ದಾರೆ, ಇಂದಿರಾ ಗಾಂಧಿ ಇರೋ ಕಡೆ ನಮ್ಮ ರಾಜೀವ್ ಗಾಂಧಿ ಇದ್ದಾರೆ. ಇವಾಗ ಕೆಂಪೇಗೌಡ ಇರೋ ಜಾಗದಲ್ಲಿ ಬೇರೆ ಎಷ್ಟು ಎಷ್ಟು ತೋರಿಸಿ ಉದಾಹರಣೆಗಳು ಬೇಜಾನಿದೆ. ಅದು ಯಾರೋ ಅವರು ಇವರು ಮಾತಾಡ್ತಾರೆ ಅಷ್ಟೇ, ಏನೂ ಇಲ್ಲ. ಕೆಂಪೇಗೌಡ ಇರೋ ಕಡೆ ನಮ್ಮ ಸೀನಣ್ಣವ್ರು ಇರ್ಬೋದು. ಯಾಕಂದರೆ ಇವರು ಒಕ್ಕಲಿಗ ನಾಯಕರು, ಅವರು ಒಕ್ಕಲಿಗ ನಾಯಕರು. ಇದರಿಂದ ನಮ್ಮ ತಾಲೂಕಿನ ಜನತೆಗೆ ಏನು ತೊಂದರೆ ಇಲ್ಲ. ಸುಮ್ಮನೆ ಬೇಕಾಗೆ ಕೆಲವರು ರಾಜಕೀಯ ಮಾಡೋಕ್ಕೋಸ್ಕರ ಪಿತೂರಿ ಮಾಡ್ತಾಯಿದ್ದಾರೆ. ಅಂಥದಕ್ಕೆ ಯಾರು ಕಿವಿ ಕೊಡಬಾರ್ದು ಅಂತ ನಾನು ನಮ್ಮ ತಾಲೂಕಿನ ಜನತೆಗೆ ಮನವಿ.
ಸರ್, ಕೆಲವರು ಹೇಳೋ ಪ್ರಕಾರ ನಿಮ್ಮಲ್ಲೇ ಸ್ಟ್ಯಾಚು ಬಗ್ಗೆ ಆಗಲಿ ಸಂಘದ ಒಂದು ಇದನ್ನ ಕಡೆ ಒಂದು ಏರುಪೇರು ಮಾಡಿದ್ದಾರೆ, ಅದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಹಣಕಾಸಿನ ವ್ಯವಹಾರದಲ್ಲಿ ಹೆಚ್ಚು ಕಮ್ಮಿ ಮಾಡಿದ್ದಾರೆ ಅಂತ ಸಂಘದ ಮೇಲೆ ದೂಷಣೆ ಮಾಡಿದ್ದಾರೆ. ನೀವೇನು ಹೇಳ್ತೀರಿ?
ಅದೆಲ್ಲ ಖಂಡಿತ ಅದು ಕರೆಕ್ಟೇ. ಅದು ನನಗೂ ಕೆಲವರಲ್ಲಿ ಹೇಳಿದ್ರು, ಇದು ಸಂಘದಲ್ಲ ನೋಡಿ ಸರ್, ಸಂಘ ಆದಮೇಲೆ ಕೆಲವು ಹೆಚ್ಚು ಕಮ್ಮಿಗಳಾಗತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಸಂಘವನ್ನು ಜೊತೆ ಕೂರಿಸ್ಕೊಂಡು ಹೋಗೋದು ಸಂಘದ ಪದಾಧಿಕಾರಿಗಳ ಜವಾಬ್ದಾರಿ. ಅದೆಲ್ಲರನ್ನು, ನಾನು ನೀನು ಅಂತಲ್ಲ, ಒಬ್ಬ ಹಳ್ಳಿಯಲ್ಲಿರೋ ಒಬ್ಬ ನಾಯಕರು ಕೂಡ ಜೊತೆಲಿ ಕರ್ಕೋಬೇಕು, ಅದು ಅವ್ರ ಜವಾಬ್ದಾರಿ. ಅವರವರೇ ಒಂದು 10-12 ಜನ ಕೂತ್ಕೊಂಡು ತೀರ್ಮಾನ ತಗೊಂಡ್ರೆ ಅದು ತಪ್ಪೇ. ಅದು ನನಗೂ ಬಂದಿದೆ ಸರ್, ಅಷ್ಟು ತಿಂದು ಅವೆಲ್ಲ ನಾವು ಇವಾಗ ಮಾತಾಡೋದು ಯಾಕೆ? ನಾವು ಹೇಳ್ತಾ ಇರೋದು ಅದೆಲ್ಲ ಆಮೇಲೆ. ಈಗ ಸದ್ಯಕ್ಕೆ ಅಲ್ಲಿ ನಮ್ಮ ಕೆಂಪೇಗೌಡರ ಸ್ಟ್ಯಾಚು, ನಮ್ಮ ಆಲಂಗೂರು ಚಿನ್ನನವರ ಸ್ಟ್ಯಾಚು ಪ್ರಾರಂಭ ಆದಮೇಲೆ ಆಮೇಲೆ ಕೂತ್ಕೊಂಡು ಮಾತಾಡೋಣ ಇದ್ರ ಬಗ್ಗೆ. ಅದೇನಿದ್ರೆ ಎದುರುಗಡೆ ಹೇಳಿ, ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಹೇಳೋದು ಬೇಡ.
ಸರ್, ಆಲಂಗೂರು ಶ್ರೀನಿವಾಸ್ ಅವರು JDS ಪಕ್ಷದ ನಾಯಕರು, ನೀವು ಕಾಂಗ್ರೆಸ್ ಪಕ್ಷದ ನಾಯಕರು, ಇದು ಹೇಗೆ ಹೊಂದಾಣಿಕೆ?
ಹಾಂ ಹಾಂ ಸರ್, ಇದರಲ್ಲಿ JDS Congress ಅನ್ನೋದಿಲ್ಲ, ಒಕ್ಕಲಿಗರ ನಾಯಕರು ಒಕ್ಕಲಿಗರ ನಾಯಕರು. ಇವಾಗ ಆಲಂಗೂರು ಶ್ರೀನಿವಾಸಣ್ಣವರು JDS ನೀವು ಹೇಳ್ತೀರ, ಅವ್ರು ಕಾಂಗ್ರೆಸ್ಸಿಂದ JDS ಬಂದಿರೋದೆ, ಅವರು ಮೂಲತಃ ಕಾಂಗ್ರೆಸ್ ಅವರೇ, ಅವರು JDS ಅಲ್ಲ. ಮೂಲತಃ ಇವಾಗ ದೇವೇಗೌಡರು ಮೂಲತಃ ಕಾಂಗ್ರೆಸ್ ಅವರೇ, ಇವಾಗ JDS ಪಕ್ಷ ಕಟ್ಟಿದ್ದಾರೆ. ಅದು ಅವರವರ ಅಭಿಪ್ರಾಯ. ಇಲ್ಲಿ ನಮ್ಮ ತಾಲೂಕಲ್ಲಿ ಆಲಂಗೂರು ಶ್ರೀನಿವಾಸನ್ ಅಂದರೆ JDS ಅಲ್ಲ, ಯಾಕಂದರೆ ಎಲ್ಲ ಜಾತಿಗಳನ್ನು ಜೊತೆ ಕೂರಿಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಯಾಕೆ ಅವ್ರು ಹೋದಾಗಿಂದ ಇವತ್ತವರೆಗೂ ನಮ್ಮ ಒಕ್ಕಲಿಗರಿಗೆ ಒಳ್ಳೆ ನಾಯಕನೇ ಇಲ್ಲ ನಮ್ಮ ತಾಲೂಕಲ್ಲಿ. ಯಾರಿದ್ದಾರೆ? ಒಬ್ಬೊಬ್ಬರು ಒಂದೊಂದು ಮಾತು ಮಾತಾಡ್ತಾರೆ, ಅವನ್ನೆಲ್ಲ ಜೊತೆ ಹಾಕೊಂಡು ನಾವು ನೋಡಿ ಸರ್, ನಾವು ಯಾರೇ ಆಗಲಿ ನಮ್ಮಲ್ಲಿ ಪಕ್ಷ ಭೇದ ಇಲ್ಲ. ಇಂಥ ವಿಚಾರದಲ್ಲಿ ನಾವೆಲ್ಲ ಒಂದೇ, ಒಕ್ಕಲಿಗ ನಾಯಕರೆಲ್ಲ ಸೇರಿದಾಗ ಎಲ್ಲ ಒಂದೇ. ಇದರಲ್ಲಿ ಜಾತಿ ಭೇದ ಯಾರೂ ಮಾಡಬಾರ್ದು, ಮಾಡಕ್ಕೆ ಹೋಗ್ಲೂಬಾರ್ದು.
ಕೆಲವರು ಅಂತ ಇದ್ದಾರೆ, ತಾಲೂಕು ಅಧ್ಯಕ್ಷರು ಸುಮಾರು ದಿನದಿಂದ ಅವರಿದ್ದಾರೆ, ಚೇಂಜಸ್ ಆಗ್ತಾ ಇಲ್ಲ ಅಂತ ಇದ್ದಾರೆ.
ಅದು ಮುಂದಿನ ದಿನಗಳಲ್ಲಿ ಮಾಡೋಣ ಸರ್. ಫಸ್ಟ್ ಇವಾಗ ಎರಡು ಸ್ಟ್ಯಾಚು ಓಪನ್ ಆಗಲಿ, ಇವಾಗ ಆ ಮುಂದಿನ ಎಲ್ಲರೂ ಸೇರಿಸಿ ಮಾತಾಡೋದ್ರಲ್ಲಿ ತಪ್ಪೇನಿದೆ? ಇವಾಗ ಯಾಕೆ ಇವಾಗ ಆಲಂಗೂರು ಶಿವಣ್ಣವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರಲ್ಲ, ಯಾಕೆ ಪಾಪ ಅವ್ರ ಬಗ್ಗೆ ಯಾಕೆ ಮಾತಾಡಬೇಕು? ಅವ್ರು ಅಷ್ಟು ಇಷ್ಟು ಜನರೆಲ್ಲ ಕೂರಿಸ್ಕೊಂಡು ಅಷ್ಟು ಮಾತಾ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಸಂತೋಷ ಬೀಳಬೇಕು, ಅವ್ರಿಗೆ ನಾವು ಜೈ ಅನ್ಬೇಕು. ಅದ್ರಲ್ಲಿ ಎರಡನೇ ಮಾತಿಲ್ಲ. ಆಲಂಗೂರು ಶಿವಣ್ಣ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ತಪ್ಪು. ಯಾರೇ ಮಾತಾಡಲಿ, ಎಲ್ಲ ಸೊಂದುಗಳಲ್ಲಿ ಮಾತಾಡೋದಲ್ಲ, ಯಾವ್ದೈತಿ ಎದುರುಗಡೆ ಬಂದು ಮಾತಾಡಬೇಕು.
ಈಗ ನಿಮ್ಮ ಪಕ್ಷಕ್ಕೆ ಬಂದಿದ್ದಾರೆ ಅಂತನಾ?
ಖಂಡಿತ ನೋಡಿ ಸರ್, ಅವ್ರು ಈ ನಮ್ಮ ಪಕ್ಷಕ್ಕೆ ಬರಲಿ ಬರ್ದವ್ರಿ, ನಮಗೆ ಆಲಂಗೂರು ಫ್ಯಾಮ್ಲಿಗೆ ನಾವು ಅಂತ ಒಂದು ರೆಸ್ಪೆಕ್ಟ್ ಕೊಡ್ತೀವಿ. ನಾನೇ ಅಂತಲ್ಲ, ಎಲ್ಲರೂ ಅಷ್ಟೇ. ಅದರಿಂದ ನಾವು ಆಲಂಗೂರು ಶ್ರೀನನ್ನ ಜೊತೆ ಇವಾಗ ಅವ್ರು ಜನತಾದಳಿದ್ರು ಕೂಡ, ನಾನು ಕಾಂಗ್ರೆಸ್ ಇದ್ದು ಕೂಡ ಅವ್ರ ಹತ್ರ ಮಾತಾಡ್ತಲ್ಲ ನಾವು. ನಾವೆಲ್ಲ ಒಂದೇ, ಅದರಲ್ಲಿ ಎರಡನೇ ಮಾತಿಲ್ಲ. ಸುಮ್ಮನೆ ಅದನ್ನು ರಾಜಕೀಯ ತರೋದು ಬೇಡ, ಯಾಕಂದ್ರೆ ಒಕ್ಕಲಿಗ ಜನ ರಾಜಕೀಯ ತರೋದು ಬೇಡ. ಫಸ್ಟು ಆ ಎರಡು ಸ್ಟ್ಯಾಚು ಓಪನ್ ಆದಮೇಲೆ ನಾವೊಂದು ದೊಡ್ಡ ಪ್ರೋಗ್ರಾಮ್ ಮಾಡಬೇಕು, ಮಾಡಿ ನಮ್ಮ ತಾಲೂಕಲ್ಲಿ ಒಳ್ಳೆ ಮೆಸೇಜ್ ಕೊಡಬೇಕು, ಕೊಡ್ತೀವಿ.